ನಾವು ಅಧಿಕಾರಕ್ಕೆ ಬಂದರೆ ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡ್ಬಿಡ್ತೀವಿ. ಏನ್ ಹೇಳಿ? ನಾವು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡ್ಬಿಡ್ತೀವಿ ಅಂತ ನಮ್ಮ ಪ್ರಿಯಾಂಕಾ ಗಾಂಧಿ ಅವರು ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ದಯಮಾಡಿ ಕ್ಷಮೆ ಇರಲಿ, ನಮ್ಮ ಪ್ರಿಯಾಂಕ ಖರ್ಗೆಯವರು ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಅಲ್ಲ ಸ್ವಾಮಿ, ತುಂಬಾ ತುಂಬಾ ಕಷ್ಟಪಟ್ಟು ಕೇಂದ್ರದ ತನಕ ಅಲ್ಲಿ ತನಕ ಏತಕ್ಕಾಗಿ ಹೋಗ್ತೀರಾ? ಹೇಗೋ ನಮ್ಮ ರಾಜ್ಯದಲ್ಲಿ ನಿಮ್ಮದೇ ಸರ್ಕಾರವಿದೆ, ನಮ್ಮ ರಾಜ್ಯದಲ್ಲಿ ನಿಮ್ಮದೇ ಆಡಳಿತವಿದೆ, ನಮ್ಮ ರಾಜ್ಯದಲ್ಲಿ ನಿಮ್ಮದೇ ಅಧಿಕಾರವಿದೆ. ಅದು ಏತಕ್ಕಾಗಿ ನಮ್ಮ ರಾಜ್ಯದಲ್ಲೇ ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಬಾರ್ದು? ನಮ್ಮ ರಾಜ್ಯದಲ್ಲಿ ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಿಬಿಡಿ. ನಮ್ಮ ರಾಜ್ಯದಲ್ಲಿ ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಿ ಇಡೀ ಕರ್ನಾಟಕ ರಾಜ್ಯದ ಜನತೆಯ ಮುಂದೆ ಬಂದು ಹೆಮ್ಮೆಯಿಂದ ಗರ್ವದಿಂದ ಹೇಳ್ಕೊಳ್ಳಿ, ನೋಡಿ ಕರ್ನಾಟಕದಲ್ಲಿ ನಾವು ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಿಬಿಟ್ಟಿದ್ದೀವಿ ಅಂತ ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಾ ಇಡೀ ದೇಶಕ್ಕೆ ಮಾದರಿಯಾಗ್ಬೋದಲ್ವಾ? ಅದನ್ನೆಲ್ಲ ಬಿಟ್ಟು ಸುಮ್ಮನೆ ರಾಜಕೀಯ ಉದ್ದೇಶಕ್ಕಾಗಿ ಮೈಂಡ್ ಗೇಮ್ ಅನ್ನ ಆಡ್ತಾ ಇದ್ದೀರಪ್ಪ. ಜನಸಾಮಾನ್ಯರ ಕಿವಿಯ ಮೇಲೆ ಚೆಂಡು ಹೂವು ಏನು ಒಳ್ಳೊಳ್ಳೆ ಕಲರ್ ಕಲರ್ ಹೂವಗಳನ್ನೆಲ್ಲ ಇಡ್ತಾ ಇದ್ದೀರಾ. ಹಾಗೆ ಇನ್ನೊಂದು ಹೇಳಿಕೆಯನ್ನು ನೀಡಿದ್ದೀರಾ, ಈಗಾಗಲೇ ಎರಡು ಬಾರಿ ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಲಾಗಿತ್ತು. ಆರ್ ಎಸ್ ಎಸ್ ಅವರು ಬಂದು ಕೈಕಾಲನ್ನೆಲ್ಲ ಹಿಡ್ಕೊಂಡ್ರು, ಕೈಕಾಲೆಲ್ಲ ಹಿಡ್ಕೊಂಡು ನಾವು ಇನ್ಮುಂದೆ ದೇಶದ್ರೋಹದ ಚಟುವಟಿಕೆಗಳಲ್ಲಿ ಭಾಗಿಯಾಗೋದಿಲ್ಲ ಅಂತ ರಿಕ್ವೆಸ್ಟ್ ಮಾಡಿಕೊಂಡ್ರು. ಹಾಗಾಗಿ ಹಿಂಪಡೆಯಲಾಯಿತು, ಅಯ್ಯೋ ಪಾಪ ಅಂತ ಹೇಳಿಕೆಯನ್ನು ನೀಡಿದ್ದೀರಾ. ಅಲ್ಲ ಸ್ವಾಮಿ, ಯಾರ ಯಾವ ಆರ್ ಎಸ್ ಎಸ್ ಅವರು ಬಂದು ನಿಮ್ಮ ಬಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು? ಯಾವ ಆರ್ ಎಸ್ ಎಸ್ ಅವರು ಬಂದು ನಿಮ್ಮ ಕೈಕಾಲುಗಳನ್ನು ಹಿಡ್ಕೊಂಡು ಬೇಡ್ಕೊಂಡಿದ್ರು ವಾಪಸ್ ತೆಗೆದುಕೊಳ್ಳಿ ಅಂತ? ಯಾರು ಬಂದಿದ್ರು ಅಂತ ರಾಜ್ಯದ ಜನತೆಗೆ ಸತ್ಯವನ್ನ ಹೇಳಿ. ನಮ್ಮ ಬಳಿ ಯಾವುದೇ ರೀತಿಯಾದಂತಹ ಸಾಕ್ಷಿಗಳಿಲ್ಲ, ನಮ್ಮ ಬಳಿ ಯಾವುದೇ ರೀತಿಯಾದಂತಹ ದಾಖಲೆಗಳಿಲ್ಲ ಆರ್ ಎಸ್ ಎಸ್ ಒಂದು ದೇಶದ್ರೋಹಿ ಸಂಘಟನೆ ಅಂತ ಕರೆಯುವುದಕ್ಕೆ ಅಂತ ನೇರವಾಗಿ ಜನಸಾಮಾನ್ಯರಿಗೆ ಸತ್ಯವನ್ನ ಹೇಳಿ. ನ್ಯಾಯಾಲಯ, ಕೋರ್ಟ್ ಸಾಕ್ಷಿಯನ್ನ ಕೇಳುತ್ತೆ, ದಾಖಲೆಗಳನ್ನ ಕೇಳುತ್ತೆ. ಈ ರೀತಿಯಾದಂತಹ ದಾಖಲೆಗಳು ಯಾವುದು ಇಲ್ಲ, ಆರ್ ಎಸ್ ಎಸ್ ಒಂದು ದೇಶದ್ರೋಹಿ ಸಂಘಟನೆ ಅಂತ ಕರೆಯೋದಕ್ಕೆ ಸಾಧ್ಯವೇ ಇಲ್ಲ ಅಂತ ನೇರವಾಗಿಯೇ ಹೇಳಿ. ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಂತ ಹೇಳುತ್ತಾ ರಾಷ್ಟ್ರ ರಕ್ಷಣೆಗೆ ನಿಂತಿರುವಂತಹ ಒಂದು ಸಂಘಟನೆಯನ್ನ ಅದು ಹೇಗೆ ರಾಷ್ಟ್ರದ್ರೋಹಿ ಸಂಘಟನೆ ಅಂತ ಕರಿತೀರಾ? ಯುದ್ಧದ ಸಮಯದಲ್ಲಿ ಸೈನಿಕರ ಜೊತೆ ನಿಂತು ಕೆಲಸವನ್ನ ಮಾಡಿದಂತಹ I R S S ಸ್ವಯಂ ಸೇವಕರನ್ನ ಅದು ಹೇಗೆ ನೀವು ದೇಶದ್ರೋಹಿಗಳು ಅಂತ ಕರಿತೀರಾ? ನಮ್ಮ ದೇಶದಲ್ಲಿ ಎಲ್ಲೇ ಪ್ರಕೃತಿ ವಿಕೋಪವಾಗಲಿ, ಎಲ್ಲೇ ಏನೇ ತೊಂದರೆಯಾಗಲಿ, ಎನ್ ಡಿ ಆರ್ ಎಫ್ ತಂಡ ಬರೋದಕ್ಕಿಂತ ಮುಂಚೆ ಆರ್ ಎಸ್ ಎಸ್ನ ಸ್ವಯಂ ಸೇವಕರು ಅಲ್ಲಿರ್ತಾರೆ. ಆ ರೀತಿಯಾಗಿ ಪ್ರತಿಯೊಂದು ಕಷ್ಟಗಳಿಗೂ ಸಹ ಸ್ವಯಂ ಸೇವಕರು ಬಂದು ನಿಂತ್ಕೊಳ್ತಾರೆ. ಅಂಥವರ ಬಗ್ಗೆ ಟೀಕೆಗಳನ್ನ ಮಾಡ್ತಿರಲ್ಲ ನೀವುಗಳು. ಸ್ವತಃ ನಿಮ್ಮ ಪಕ್ಷದವರೇ ನೆಹರು ಅವರೇನೆ ಗಣರಾಜ್ಯೋತ್ಸವದ ದಿನದಂದು ಆ, ಏನದು ಗಣರಾಜ್ಯೋತ್ಸವದ ಪರೇಡ್ನಲ್ಲಿ ಆರ್ ಎಸ್ ಎಸ್ನ ಬಾ ಆರ್ ಎಸ್ ಎಸ್ನವರು ಭಾಗಿಯಾಗೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ರು. ನಿಮ್ಮ ಗಾಂಧೀಜಿಯವರು ಸ್ವತಃ ಅವರೇ ಮನ ಬಿಚ್ಚಿ ಆರ್ ಎಸ್ ಎಸ್ ಬಗ್ಗೆ ಆಡುತ್ತಾ ತುಂಬಾ ತುಂಬಾ ಕೊಂಡಾಡಿದ್ದಾರೆ, ಹೊಗಳಿದ್ದಾರೆ. ಹಾಗಾದ್ರೆ ಅವರನ್ನೆಲ್ಲ ದೇಶದ್ರೋಹಿಗಳು ಅಂತ ಕರೆಯೋದಕ್ಕೆ ಸಾಧ್ಯವಾಗುತ್ತಾ? ಅವರೆಲ್ಲ ಏತಕ್ಕಾಗಿ ಆರ್ ಎಸ್ ಎಸ್ ಬಗ್ಗೆ ಒಳ್ಳೆಯ ಮಾತುಗಳನ್ನು ಆಡಿದ್ದಾರೆ, ಒಳ್ಳೆಯ ಅಭಿಪ್ರಾಯಗಳನ್ನ ತಿಳಿಸಿದ್ದಾರೆ? ಅಲ್ಲ ಮಲ್ಲಿಕಾರ್ ಅಲ್ಲ ಪ್ರಿಯಾಂಕ ಖರ್ಗೆ ಅವರೇ, ನೋಡಿ, ಮುನ್ನೂರ ಐವತ್ತೆರಡು ಸೀಟ್ಗಳನ್ನು ತೆಗೆದುಕೊಂಡಿದ್ದಂತಹ ಇಂದಿರಮ್ಮನ ಕೈಯಲ್ಲೇ ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ.
ಇನ್ನ ನಾನೂರ ಹದಿನಾಲ್ಕು ಚಿಲ್ಲರೆ ಸಮಥಿಂಗ್ ಸೀಟ್ಗಳನ್ನು ತೆಗೆದುಕೊಂಡಿದ್ದಂತಹ ರಾಜೀವ್ ಗಾಂಧಿ ಅವರ ಕೈಲೇನೆ ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡೋದಕ್ಕಾಗ್ಲಿಲ್ಲ. ಇನ್ನ ಈ ಬಾರಿ ನೀವು ತೊಂಬತ್ತೊಂಬತ್ತು ನೂರ ಇರಬೇಕು, ತೊಂಬತ್ತೆಂಟೋ ಏನೋ ಇರಬೇಕು, ನೂರ ಒಳಗಡೆ ಅಂತ ತಿಳ್ಕೊಳ್ಳಿ, ಅಷ್ಟು ಸೀಟ್ಗಳನ್ನ ತೆಗೆದುಕೊಂಡಿದ್ದೀರಾ. ಮುಂದಿನ ಬಾರಿ ಅದೆಷ್ಟು ಸೀಟ್ ತೆಗೆದುಕೊಳ್ತೀರಾ ಅಂತ ಆ ಹರಿಹರ ಬ್ರಹ್ಮರಿಗೂ ಸಹ ನಿಜವಾಗ್ಲೂ ಸಹ ಗೊತ್ತಾಗೋದಿಲ್ಲ. ಇನ್ನು ಯಾವ್ಯಾವ ಪಕ್ಷದ ಜೊತೆ ನೀವುಗಳು ಹೊಂದಾಣಿಕೆಗಳನ್ನ ಮಾಡ್ತೀರಾ ಅಂತ ಗೊತ್ತಿಲ್ಲ. ನೀವೆಲ್ಲ ಆರ್ ಎಸ್ ಎಸ್ ನ ಬ್ಯಾನ್ ಮಾಡ್ತೀವಿ ಅಂತ ಹೇಳ್ತೀರಾ. ಪ್ರಿಯಾಂಕ ಖರ್ಗೆ ಅವರೇ, ಆರ್ ಎಸ್ ಎಸ್ಗೆ ಸುದೀರ್ಘವಾದಂತಹ ನೂರು ವರ್ಷಗಳ ಇತಿಹಾಸವಿದೆ. ಆರ್ ಎಸ್ ಎಸ್ನ ಆಳ ಅಗಲ ಎಲ್ಲವನ್ನ ತುಂಬಾ ತುಂಬಾ ಚೆನ್ನಾಗಿ ತಿಳ್ಕೊಳ್ಳಿ. ನೀವು ಯಾವತ್ತೂ ಶಾಖೆಗೆ ಹೋದಂಥವ್ರಲ್ಲ. ಹೀಗಿರುವಾಗ ಆರ್ ಎಸ್ ಎಸ್ ವಿಚಾರಗಳನ್ನ, ಸಿದ್ಧಾಂತಗಳನ್ನ, ತತ್ವಗಳನ್ನ ಅದು ಹೇಗೆ ತಿಳ್ಕೊಳ್ತೀರಾ? ಆರ್ ಎಸ್ ಎಸ್ ಮನುಸ್ಮೃತಿ ಸ ಸಿದ್ಧಾಂತ ತತ್ವಗಳು ಅಂತ ಹೇಳ್ತೀರಾ, ಅದು ಯಾವ ರೀತಿಯಾಗಿ ಹೇಳ್ತೀರಾ ಅಂತ ಅಂದ್ಬಿಟ್ಟು ನನಗಂತೂ ಸಹ ಅರ್ಥವಾಗ್ತಾ ಇಲ್ಲ. ಪ್ರಿಯಾಂಕ ಖರ್ಗೆ ಅವರೇ ಒಂದು ಮಾತನ್ನ ಹೇಳ್ತಾರೆ, ಏನಂತ ಅಂದ್ರೆ, ಹ್ಮ್ ಮಾಡೋ ಕೆಲ್ಸನ ಬಿಟ್ಟು ಆಡೋ ಆಟನ ನೋಡ್ಕೊಂಡು ಕೂತ್ಕೊಂಡಂತೆ ಅಂತ. ನಿಮ್ಮ ಖಾತೆ ಏನು, ನೀವು ಮಾಡ್ಬೇಕಾದ ಕೆಲಸ ಏನು? ನಿಮ್ಮದೇ ಪಕ್ಷದಲ್ಲಿ ಹೊಡೆದಾಡ್ಕೊಳ್ತಾ ಇದ್ದಾರೆ, ಬಡ್ದಾಡ್ಕೊಳ್ತಾ ಇದ್ದಾರೆ, ಹಗರಣಗಳು ನಡೀತಿದೆ, ಭ್ರಷ್ಟಾಚಾರಗಳು ನಡೀತಾ ಇದೆ. ಇಷ್ಟೆಲ್ಲ ಇದ್ರೂನು ಸುಮ್ಮನೆ ಜನಸಾಮಾನ್ಯರನ್ನ ಅತ್ತಗಿತ್ತಾಗ ಡೈವರ್ಟ್ ಮಾಡೋದಕ್ಕೆ ಸುಮ್ಮನೆ ಆರ್ ಎಸ್ ಎಸ್ ವಿಚಾರಗಳನ್ನ ತೆಗೆದುಕೊಳ್ತೀರಾ? ಆ ಇನ್ನು ಕೆಲವೊಂದಷ್ಟಿದೆ, ಇವಾಗ ಸುಮ್ಮನೆ ಪುರ್ಸೋತಿಲ್ಲ ನನಗೂ ಹೇಳೋದಕ್ಕೆ. ಹೇಳ್ತಾ ಹೋಗಿದ್ರೆ ಈಗಲೇ ಫೋರ್ ತರ್ಟಿ ನಾಲ್ಕೂವರೆ ನಿಮಿಷದ ಮೇಲೆ ಹೊರಟೋಗ್ಬಿಟ್ಟಿದ್ದೆ. ಒಂದ್ ಒಂದಂತೂ ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಪ್ರಿಯಾಂಕಾ ಖರ್ಗೆಯವರೇ, ಆರ್ ಎಸ್ ಎಸ್ ಅನ್ನುವಂತಹದ್ದು ಈ ದೇಶದ ನರನಾಡಿ ನರ ನಾಡಿಯಲ್ಲೂ ಸಹ ಇದೆ, ಬೆರ್ತೋಗ್ಬಿಟ್ಟಿದೆ. ಈ ದೇಶದ ಮಿಡಿತಾನೆ ಆರ್ ಎಸ್ ಎಸ್. ಇದನ್ನು ಯಾರಿಂದನೂ ಸಹ ಬದಲಾಯಿಸೋದಕ್ಕೆ ಸಾಧ್ಯವೇ ಇಲ್ಲ. ಆರ್ ಎಸ್ ಎಸ್ ಅಂದ್ರೆ ಒಂದು ರಾಷ್ಟ್ರ ಪ್ರೇಮ, ಆರ್ ಎಸ್ ಎಸ್ ಅಂದ್ರೆ ದೇಶಭಕ್ತಿ. ನಾನಳಿವೆ ನೀನಳಿವೆ, ಏನೇಳಿ ನಾನಳಿವೆ ನೀನಳಿವೆ, ನಮ್ಮೆಲುಬುಗಳ ಮೇಲೆ ಹಾರುವುದು ಸದಾ ಹಾರುತ್ತಲೇ ಇರುವುದು ನವಭಾರತದ ಭಗವದ್ಧ್ವಜ ಅಂತ ಹೇಳುತ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.